ನಮಸ್ತೆ ಫ್ರೆಂಡ್ಸ್, ಯಲಹಂಕ ನ್ಯೂ ಟೌನ್ ಹತ್ರ ಬರುವಂತಹ ಶ್ರೀವಾರಿ ಭೀಮಾಸ್ ಈ ಹೋಟೆಲ್ ಬಗ್ಗೆ ಹೇಳಬೇಕು. ಇಲ್ಲಿ ಆಂಧ್ರ ಶೈಲಿಯ ಬಾಳೆ ಎಲೆ ಊಟ ಸಿಗುತ್ತೆ. ಈ ಹೋಟೆಲು ಪ್ಯೂರ್ ವೆಜ್ಜು, ಅದೇ ತುಂಬ ಖುಷಿಯಾಗಿದ್ದು. ಒಳಗೆ ಎಂಟರ್ ಆಗ್ತಾ ವೆಂಕಟರಮಣ ಸ್ವಾಮಿಯ ಮೂರ್ತಿ ಇರುತ್ತೆ, ಕೈ ಮುಗಿದು ಒಳಗೆ ಬನ್ನಿ ಅನ್ನೋ ಥರ ಫೀಲ್ ಕೊಡ್ತು. ನಿಜವಾಗ್ಲೂ ಚಪ್ಪಲಿ ತೆಗೆದೇ ನಾನು ದೇವ್ರದ್ದು ವೀಡಿಯೋ ಮಾಡಿದೆ, ಅಷ್ಟು ಖುಷಿ ಆಯಿತು. ಒಳಗಡೆ ಆ್ಯಂಬಿಯನ್ಸು ತುಂಬ ಚೆನ್ನಾಗಿದೆ. ಆಮೇಲೆ ಟೈಮ್ ವೇಸ್ಟ್ ಮಾಡ್ದಂಗೆ ನಾವು ಆರ್ಡ್ರ್ ಮಾಡಿದ್ವಿ, ಅವರು ಕೂಡ ಬಡಿಸೋಕೆ ಶುರು ಮಾಡಿದ್ರು. ಬಾಳೆ ಎಲೆ ಊಟ, ಆಂಧ್ರ ಶೈಲಿ ಊಟ ಬಂತು. ಜೊತೆಗೆ ಮಕ್ಕಳು ಸೂಪ್ ಆಸೆ ಪಟ್ಟರು, ಟೊಮೆಟೊ ಸೂಪ್ ತರಿಸ್ಕೊಂಡ್ವಿ. ಅಂದರೆ ಇಲ್ಲಿ ಆಂಧ್ರ ಶೈಲಿ ಫುಡ್ಡು ಸಿಗುತ್ತೆ, ಜೊತೆಗೆ ನಾರ್ತ್ ಇಂಡಿಯನ್ ಡಿಶಸ್ಸು ಸಹ ಸಿಗುತ್ತೆ. ಫ್ರೆಂಡು ಮತ್ತು ನನ್ನ ಮಕ್ಕಳಿಬ್ಬರ ಜೊತೆಗೂ ನಾನು ಬಂದಿದ್ದೆ. ಇನ್ಫ್ಯಾಕ್ಟ್ ನನ್ನ ಫ್ರೆಂಡು ನಂದಿನಿನೇ ಇದನ್ನು ರೆಫರ್ ಮಾಡಿದ್ದು. ತುಂಬ ಚೆನ್ನಾಗಿದೆ, ಪ್ಯೂರ್ ವೆಜ್ಜು, ನೀನು ಪಪ್ಪು ಇಷ್ಟಪಡ್ತೀಯಲ್ಲ ಬಾ ಕರ್ಕೊಂಡು ಹೋಗ್ತೀನಿ ಅಂತ. ಜೊತೆಗೆ ಹರಾಬರ ಕಬಾಬ್ ಕೂಡ ಆರ್ಡರ್ ಮಾಡಿದ್ವಿ. ಮಕ್ಕಳು ತುಂಬ ಖುಷಿಯಾಗಿ ಬಿಸಿ ಬಿಸಿ ಸೂಪ್ ತಿಂತಾಯಿದ್ರು. ನನಗೆ ಬಾಳೆ ಎಲೆ ಊಟ ತುಂಬ ಇಷ್ಟ, ಸ್ಪೆಷಲಿ ಆಂಧ್ರ ಸ್ಟೈಲ್ದು.